ಸೂಪರ್.
ಫ್ಯಾಮಿಲಿ ಓರಿಯೆಂಟೆಡ್, ಭಾರಿ ಚೆನ್ನಾಗಿದೆ.
ಚೆನ್ನಾಗಿದೆ ಅಣ್ಣ, ಸೂಪರ್ ಅಣ್ಣ.
ಸೂಪರ್ ಪಕ್ಕ ತುಂಬಾ ಚೆನ್ನಾಗಿದೆ. ಸೂಪರ್ ಫೈಟ್ಸ್ ಚೆನ್ನಾಗಿದೆ, ಎಲ್ಲರ ಆಕ್ಟಿಂಗ್ ಚೆನ್ನಾಗಿದೆ, ಸೆಂಟಿಮೆಂಟ್ ಇದೆ. 100% super hit.
Cinema ಮಾತ್ರ ಸೂಪರ್ ಆಗಿದೆ. ಫ್ಯಾಮಿಲಿ ಎಲ್ಲ ಎಂಟರ್ಟೈನ್ಮೆಂಟ್ ಮಾಡೋ ಸಿನಿಮಾ ಇದೆ. ಎಮೋಷನಲಿ ಕನೆಕ್ಟ್ ಆಗ್ತಿದ್ವಿ ನಾವೆಲ್ಲ.
ಒಬ್ಬ ಕನಸುಗಾರನ ಕನಸು ಕನಸಾಗಿ ಉಳ್ಕೊಂಡಿರೋ ಕತೆ.
ಹೀರೋ ಮಾತ್ರ ಸೂಪರ್ ಆಗಿ ಆಕ್ಟ್ ಮಾಡವ್ನೆ.
ಅವ್ರ ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು.
ಸೂಪರ್ ಸೂಪರ್, ಮೂವಿ ತುಂಬಾನೇ ಚೆನ್ನಾಗಿತ್ತು.
ಒಳ್ಳೆ ಫ್ಯಾಮಿಲಿ ನೋಡಂತ ಫಿಲಮ್. ಕನ್ನಡ ಫಿಲಮ್ ಉಳಿಬೇಕಂದ್ರೆ ಇಂಥ ಫಿಲಮ್ ನೋಡ್ಬೇಕು ಸರ್ ಎಲ್ಲರೂ.
ತುಂಬಾ ಕನೆಕ್ಟ್ ಆಗಿದೆ. ನಾನು ಕರ್ಚೀಫ್ ನೆಂದೋಗಿದೆ, ಆ ಥರ ಹತ್ತಿದ್ದೀನಿ ನಾನು. ಅವರು ತಂದೆ ಬಿಟ್ಟು ಆಚೆ ಬರ್ತಾರಲ್ಲ, ಆ ಸೀನ್ ತುಂಬಾ ಚೆನ್ನಾಗಿದೆ.
ತಿಳ್ಕೊಳ್ಳೋಂಥ ತುಂಬಾ ಇದೆ. ತಂದೆ ಸ್ಥಾನ ಯಾವುದು, ತಾಯಿ ಸ್ಥಾನ ಯಾವುದು ಇದೆ, ಮಕ್ಕಳ ಸ್ಥಾನ ಹೆಂಗಿರುತ್ತೆ.
ಅಬೇ ಅಬೇ ಅಬೇ, ತಿನ್ನಕ್ಕೂ ಬರಲ್ವಲ್ಲ ಕಂದ.
ಅವ್ರ ಪ್ರೀತಿಗೆ ಸಿಗದೆ ಅಷ್ಟು ದೂರ ಹೋಗ್ಬೇಕು.
ಆಕ್ಟಿಂಗು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಎಮೋಷನಲ್ ಆಗಿ ಚೆನ್ನಾಗಿ ಮಾಡಿದ್ದಾರೆ. ಡ್ಯಾನ್ಸಿಂಗ್ ಅಲ್ಲಿ ಸೂಪರ್ ಸರ್, ಹೇಳಂಗೆ ಇಲ್ಲ. ಇದುವರೆಗೂ ನಾವು ನೋಡಿದ ಡ್ಯಾನ್ಸ್ಗಳಲ್ಲಿ ಅಪ್ಪು ಸರ್ ಹೆಂಗ್ ಮಾಡಿದ್ದಾರೆ ಅದೇ ತರನೇ ಅವರು ಕೂಡ ಮಾಡ್ತಾ ಇದ್ದಾರೆ.
ಮೂವಿ ತುಂಬಾ ಚೆನ್ನಾಗಿದೆ ಸರ್, ನೋಡ್ಬೇಕು ಒಂದ್ಸರಿ. ಎಲ್ಲಾರು ಬಂದು ಥಿಯೇಟರ್ ಬಂದು ನೋಡ್ಬೇಕು. ರವಿ ಸರ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ.
ಪ್ರತಿಯೊಬ್ಬ ಮನುಷ್ಯನ ಕೋಪದ ಹಿಂದೆ ಒಂದು ಕಾರಣ ಇರುತ್ತೆ.
ಮಗಳ ಸೆಂಟಿಮೆಂಟ್ ಪಾತ್ರ ತುಂಬಾ ಚೆನ್ನಾಗಿದೆ. ಅವಾಗ ಅವನ್ಗೊಂಥರ ಪೇನ್ ಆಗುತ್ತೆ. ತುಂಬಾ ಚೆನ್ನಾಗಿದೆ.
ಆದರೆ ಅವನ ತಂದೆ ತಾಯಿ ಕೋಪದ ಹಿಂದೆ ಪ್ರೀತಿ ಮಾತ್ರನೇ ಇರುತ್ತೆ.
ಅದ್ಭುತವಾಗಿದೆ ಸರ್, ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ಕರ್ನಾಟಕಕ್ಕೆ ಸರ್.
ಊರು ನಿಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ.
ಒಂದು ತಂದೆ ಮಗನ ಆಕ್ಟಿಂಗು ಸುಮಾರು ದಿನಗಳ ನಂತರ ಇದೊಂದು ಅಟ್ಯಾಚ್ಮೆಂಟ್ ಆಯ್ತು ಸರ್ ಸಿನಿಮಾದಲ್ಲಿ. ನಿಜವಾಗ್ಲೂ ಒಳ್ಳೆ ಅದ್ಭುತವಾದಂತ ಸಿನಿಮಾ ಕೊಟ್ಟಿದ್ದಾರೆ. ಹ್ಯಾಟ್ಸ್ ಆಫ್ ಡೈರೆಕ್ಟ್ರೆ ಕಿರೀಟಿ ಅವರೇ, ಹ್ಯಾಟ್ಸ್ ಆಫ್, ಸೂಪರ್ ಹಿಟ್ ಮಾಡಿದ್ರಿ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ತಂದೆ ಮಗನ ತುಂಬ ಪ್ರೀತಿ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿದೆ ಮೂವಿ, ನೋಡ್ಬೋದು ಎಲ್ಲರೂ. ಸ್ಟೋರಿ ತುಂಬ ಚೆನ್ನಾಗಿದೆ, ನೋಡ್ಬೋದು, ಎಲ್ಲರೂ ನೋಡ್ಬೋದು. ಹೌದು ಹೌದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲೂ ಹೊಸಬರು ಅಂತ ಅನಿಸ್ಲಿಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕನ್ನಡ ಇಂಡಸ್ಟ್ರಿಗೆ ಒಬ್ಬರು ಒಳ್ಳೆ ನಟ ಬಂದರು ಅಂತ ಅನಿಸುತ್ತೆ. Thanks, ತುಂಬ ಚೆನ್ನಾಗಿದೆ. ಅವ್ರದ್ದು ಹೇಳಬೇಡಿ, ಎಲ್ಲ ತುಂಬ ಚೆನ್ನಾಗಿರುತ್ತೆ ಅವರು. Thanks.
ತುಂಬ ಚೆನ್ನಾಗಿದೆ ಸರ್. 100% ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಊರಿನ ಬಗ್ಗೆನ ಚೆನ್ನಾಗಿ ಸಿನಿಮಾದಲ್ಲಿ ತೋರಿಸ್ತಾರೆ. ನೆಕ್ಸ್ಟ್ ಅವ್ರ ಊರನ್ನ ಇಂಪ್ರೂವ್ ಮಾಡೋದ್ರ ಬಗ್ಗೆ ಮಾತಾಡಿದಾರೆ ಅಂತ ಅನ್ನಿಸ್ತು. ತುಂಬ ದಿನ ಆದಮೇಲೆ ಫ್ಯಾಮಿಲಿಯವರೆಲ್ಲ ಕುತ್ಕೊಂಡು ನೋಡೋಂಥ ಸಿನಿಮಾ. ಒಳ್ಳೇದಾಗಲಿ. ಅವರು ಡ್ಯಾನ್ಸ್ ಆಗಲಿ, ಅವ್ರ ಆ್ಯಕ್ಟಿಂಗ್ ಆಗಲಿ, ಯಾವುದೂ ಒಂದು 10 ಸಿನಿಮಾ ಮಾಡಿರ್ತಾರೆ ನೋಡಿ, ಆ ಥರ ಮಾಡಿದ್ದಾರೆ. ತುಂಬ ಖುಷಿ ಆಯಿತು ಸರ್. ತುಂಬ ಚೆನ್ನಾಗಿ ಅಪ್ಪು ಸರ್ನ ನೆನೆಸ್ಕೊಂಡು ಮತ್ತೆ ಒಂದ್ಸಲ ಸ್ಕ್ರೀನಲ್ಲಿ ನೋಡ್ದಂಗಾಯ್ತು. ತುಂಬ ಖುಷಿ ಆಯಿತು. ಒಳ್ಳೊಳ್ಳೆ ಸೀನ್ ಇಟ್ಟಿದ್ದಾರೆ, ಎಲ್ಲರೂ ಕುತ್ಕೊಂಡು ನೋಡ್ಬೋದು. ಯಾವುದೇ ವಲ್ಗರ್ ಇಲ್ಲ, ಏನೂ ಇಲ್ಲ, ಯಾವುದೇ ಕೆಟ್ಟದ್ದೇನೂ ಮಾಡಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ಅವ್ರ ಆ್ಯಕ್ಟಿಂಗ್ ಪರ್ಫೆಕ್ಟ್ ಸರ್. ಯಾವುದಕ್ಕೂ ವೇಸ್ಟ್ ಇಲ್ಲ. ಆರಾಮಲ್ಲಿ ಕುತ್ಕೊಂಡು ಅಲ್ಲಿ ಇಲ್ಲಿ ಟೈಮ್ ಪಾಸ್ ಮಾಡಬೇಡಿ. ಒಂದ್ಸಲ ಬಂದು ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ.
ಸರ್ ತುಂಬ ಚೆನ್ನಾಗಿತ್ತು. ತುಂಬ ಡ್ಯಾನ್ಸು, ಸ್ಟೋರಿ ಎಲ್ಲ ಚೆನ್ನಾಗಿದೆ, ಫೈಟಿಂಗು, ಇದು ಫ್ಯಾಮಿಲಿ ಸ್ಟೋರಿ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ, ಸಿನಿಮಾ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಅವಾರ್ಡ್ ಕೊಡ್ಸೋದು ಒಂದೇ ಬಾಕಿ.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ,
ಅಣ್ಣ. ಚೆನ್ನಾಗಿದೆ ಅಣ್ಣ. ಫಸ್ಟ್ ಫಿಲಮ್ ಸ್ಟಂಟ್ ಎಲ್ಲ ಸಕ್ಕತ್ತಾಗಿ ಮಾಡಿದ್ದಾರೆ, ಡ್ಯಾನ್ಸ್ ಸಕ್ಕತ್ತಾಗಿ ಮಾಡಿದ್ದಾರೆ. ನಮ್ಮ ಪುನೀತ್ ಸರ್ ಇನ್ನೊಂದ್ಸಲ ನೋಡ್ದಂಗೆ ಅನಿಸ್ತು. ಅನ್ಸಲ್ಲ, ಸಕ್ಕತ್ತಾಗಿ ಮಾಡಿದ್ದಾರೆ, ಸಕ್ಕತ್ತಾಗಿದೆ ಅಣ್ಣ. ಹೇಳ್ತಿಲ್ವಾ, ನಮ್ಮ ಪುನೀತ್ ಸರ್ ಇನ್ನೊಂದ್ಸಲ ನೋಡ್ದಂಗೆ ಅನಿಸ್ತು ಅಂತ. ಸಕ್ಕತ್ತಾಗಿದೆ. ಫಸ್ಟ್ ಹಾಫಲ್ಲಿ ಫುಲ್ಲು ಮ್ಯಾಕ್ಸಲ್ಲಿ ಇಟ್ಕೊಂಡು ಸೆಕೆಂಡ್ ಹಾಫಲ್ಲಿ ಎಮೋಷ್ನಲ್ ಸಕ್ಕತ್ತಾಗಿ ಮಾಡಿದ್ದಾರೆ.
ಮೂವಿ ತುಂಬ ಚೆನ್ನಾಗಿದೆ ಸರ್, ನೋಡಬೇಕು ಒಂದ್ಸರಿ. ಎಲ್ಲರೂ ಬಂದು ಥಿಯೇಟರ್ ಬಂದು ನೋಡಬೇಕು. ರವಿ ಸರ್ ಪರ್ಫಾರ್ಮೆನ್ಸು ತುಂಬ ಚೆನ್ನಾಗಿದೆ. ನಾವು ನಮ್ಮ ಮಗನೂ ನಾವೆಲ್ಲ ರವಿ ಸರ್ ಮೂವಿ ಯಾವುದೇ ಆದರೂ ಮಿಸ್ ಮಾಡಲ್ಲ. ಅದಕ್ಕೋಸ್ಕರ. ಆಮೇಲೆ ಮಗಳ ಸೆಂಟಿಮೆಂಟ್ ಪಾತ್ರನೂ ತುಂಬ ಚೆನ್ನಾಗಿದೆ. ಏನೋ ಒಂದು ಸಿಚುವೇಶನ್ಗೆ ತಂದೆ ಮಗಳು ದೂರ ಆಗಿರ್ತಾರೆ. ಆಮೇಲಿಂದ ಅವಳಿಗೆ ರಿಯಲೈಸ್ ಆಗುತ್ತೆ ಏನಾಯಿತು ಹಿಂದೆ ಏನಾಯಿತು ಅಂತ. ಅದರಿಂದ ಅವಳು ಆವಾಗ ತಂದೆ ಮಗಳದ್ದು ಬಾಂಧವ್ಯ ಚೆನ್ನಾಗಿರುತ್ತೆ. ಮಗನ ಬಗ್ಗೆ ಮರ್ತೋಗ್ಬಿಡ್ತಾರಲ್ಲ, ಆವಾಗ ಅವನಿಗೆ ಒಂಥರ ಪೇಯ್ನ್ ಆಗುತ್ತೆ. ತುಂಬ ಚೆನ್ನಾಗಿದೆ. ಇನ್ನು ಹೀರೋನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಫಸ್ಟ್ ಫಿಲಮ್ ಅಂತಾನೆ ಅನ್ಸಲ್ಲ, ಅದು ಏನೋ well planned, well experience.
Actually crazy star 25 ವರ್ಷದಿಂದ ರವಿಚಂದ್ರನ್ ಫಿಲಿಮ್ ನೋಡ್ತಾ ಇದೀವಿ.
Crazy Star fans.
ನಾನು ಪ್ರತಿಯೊಂದು ಸಿನಿಮಾಗೂ Ravichandran first day first show ನೋಡ್ತೀವಿ. ಅದೇ ರೀತಿ ನಮ್ಮ ತಾಯಿ, ನಮ್ಮ ವೈಫು ಯಾರು ಬಿಟ್ಟು ನಾವು ಮೂವಿಗೆ ಹೋಗಲ್ಲ. ರವಿಚಂದ್ರನ್ ಅವ್ರನ್ನ ಕಣ್ ತುಂಬ್ಕೊಂಡು ತುಂಬ ಖುಷಿ ಆಯಿತು. ರವಿ ಸರ್ ಇಂಥ ಫಿಲಿಮ್ಗಳು ಇನ್ನೂ ನೂರಾರು ಫಿಲಿಮ್ ಮಾಡಲಿ. ಅವ್ರು ಇನ್ನೂ ಎಷ್ಟು ಫಿಲಿಮ್ ಫ್ಲಾಪ್ ಕೊಟ್ಟರು ನಾವು ಅವ್ರ ಫ್ಯಾನ್ಸೇ. ಯಾವತ್ತು ರವಿಚಂದ್ರನ್ ಮರೆಯಲ್ಲ.
ಜೈ ಕ್ರೇಜಿ ಸ್ಟಾರ್ ಜೈ.
ಯಾವ ಸೀನ್
ಯಾರು ಫಸ್ಟ್ ಮೂವಿ ಅಂತಾರೆ ಇದನ್ನ ಹೀರೋಗೆ? ಯಾರು ಫಸ್ಟ್ ಮೂವಿ ಅನ್ನಲ್ಲ, ತುಂಬಾ ನೆಕ್ಸ್ಟ್ ಪವರ್ ಸ್ಟಾರ್ ನೆನ್ಸಿದ್ದು ಇವರೇ ಡ್ಯಾನ್ಸಲ್ಲಿ. ಡ್ಯಾನ್ಸಲ್ಲಿ ಪವರ್ ಸ್ಟಾರ್ ನೆನ್ಸಿದ್ದು ಇವರೇ. ಸೂಪರ್ ಆಯ್ತು ಸರ್ ಮೂವಿ. ಕಣ್ಣೀರು ಬಂದ್ಬಿಡುತ್ತೆ ಕ್ಲೈಮ್ಯಾಕ್ಸಲ್ಲಿ. ಕ್ಲೈಮ್ಯಾಕ್ಸ್ ಇದು ಬೇರೆ ಥರ ಬಿಡಿ. ನೋಡಿ, ಇವ್ರು ಅಳ್ತವ್ರೆ ಅಂದ್ರೆ ಸಿನಿಮಾ ಗೆದ್ದಂಗೆ, ಹೆಣ್ಮಕ್ಳು ಅಳ್ತವ್ರೆ ಸಿನಿಮಾ ಗೆದ್ದಂಗೆ. ಸಕ್ಕದಾಗಿದೆ. ಪ್ರತಿ ಒಂದು ಸೀನು ಸೂಪರ್ ಆಗಿದೆ. ಯಾವ ಸೀನ್ ಅಂತಲ್ಲ, ಸಾಂಗ್ ಇರ್ಬೋದು, ಫೈಟ್ ಇರ್ಬೋದು, ಕಾಮಿಡಿ, ಪ್ರತಿ ಒಂದು ಸೀಟಲ್ಲಿ ಕೂರಿಸುತ್ತೆ, ಬೋರ್ ಅನ್ಸಲ್ಲ. ನೆಕ್ಸ್ಟ್ ಫ್ಯಾಮಿಲಿ ಎಲ್ಲ ಕರ್ಕೊಂಡು ಮತ್ತೆ ಈಗ ಬರ್ತೀನಿ. ಸಕ್ಕದಾಗಿದೆ. ಜೈ ಜೂನಿಯರ್.
ಸಿನಿಮಾ ಸರ್ ಸುಮ್ಮನೆ ಹೇಳೋದಲ್ಲ ಸರ್, ಕಿರೀಟಿ ಅವರು ಹೊಸಬ ಅನ್ಸಲ್ಲ. ಅವ್ರ ಆ್ಯಕ್ಟಿಂಗ್ ತುಂಬ ಅದ್ಭುತವಾಗಿ ಮಾಡಿದೆ ಸರ್. ರವಿಚಂದ್ರನ್ ಆ್ಯಕ್ಟಿಂಗು ಮತ್ತು ಅವರ ಅಪ್ಪ ಮಗನ ಸಂಬಂಧ ತುಂಬ ಚೆನ್ನಾಗಿದೆ. ಎಲ್ಲ ಒಂದು ಒಳ್ಳೆ ಸಿನಿಮಾ, ರಾಜ್ಕುಮಾರ್ ಸಿನಿಮಾ ನೋಡ್ದಂಗೆ ಆಯ್ತು ಸರ್. ಯಾಕೆಂತ ಅಂದರೆ ಹೊಸಬ ಅನ್ಸಲ್ಲ, ಮತ್ತು ಡ್ಯಾನ್ಸು, ಫೈಟು, ಸಾಂಗು ಎಲ್ಲ ಚೆನ್ನಾಗಿದೆ ಸರ್. ಒಂದು ಒಳ್ಳೆ ಅದ್ಭುತವಾದ ಅಂತ ಆ ಹ್ಯಾಟ್ಸಪ್ ಹೇಳ್ತೀನಿ ಡೈರೆಕ್ಟ್ರಿಗೆ. ಯಾಕೆಂತಂದರೆ ಸೆಕೆಂಡ್ ಹಾಫ್ ನೋಡ್ತಾ ಇದ್ದರೆ ಸರ್, ಒಂದು 8-10 ಕಡೆ ನನಗೆ ಕಣ್ಣೀರು ಬಂದ್ಬಿಡು ಸರ್. ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾನೆ ಸರ್ ಆ ಹುಡುಗ. ನಿಜವಾಗ್ಲೂ ಅವ್ರಿಗೆ ಒಳ್ಳೇದಾಗಲಿ. ಇಂಥ ಸಿನಿಮಾಗಳು ಬರ್ಬೇಕು ಕನ್ನಡಕ್ಕೆ. ಕನ್ನಡಗಳು ಇಂಥ ಸಿನಿಮಾ ನೋಡಿ ಕನ್ನಡಿಗರು ಗೆಲ್ಸ್ರಪ್ಪ, ನಿಮ್ಮ ಕೈ ಮುಗಿತೀನಿ. ಕನ್ನಡ ಉಳಿಬೇಕು ಅಂದರೆ ಇಂಥ ಸಿನಿಮಾನ ಗೆಲ್ಸಿ ನೀವು. ಇಂಥ ಸಿನಿಮಾನ ನೋಡಿ, ಬಂದು ನೋಡಿ, ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿ ಗೆಲ್ಸಿ. ನಿರ್ಮಾಪಕರು ಒಳ್ಳೇದಾದರೆ, ನಿರ್ಮಾಪಕರು ಒಳ್ಳೇದಾದರೆ ನೂರಾರು ಜನ ಬರ್ತಾರೆ, ನೂರಾರು ಜನಕ್ಕೆ ಬದುಕು ಸಿಗುತ್ತೆ. ಹಾಗಾಗಿ ಈ ಸಿನಿಮಾನ ನೋಡಿ 100 ಡೇಸ್ ಮಾಡಲಿ ಅಂತ ಕೇಳ್ತಾ ಇದ್ದೀನಿ. ನಮಸ್ಕಾರ.
ನೈಸ್, ಚೆನ್ನಾಗಿದೆ. ಸೂಪರ್ ಆಗಿ ಮಾಡಿದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ. Very nice, very nice entertainment movie.
ಚೆನ್ನಾಗಿದೆ, ಫ್ಯಾಮಿಲಿ ಸ್ಟೋರಿ ಇದೆ, ಚೆನ್ನಾಗಿದೆ. ಸೂಪರ್ ಆಗಿದೆ.
ಫಿಲಮ್ ಚೆನ್ನಾಗಿದೆ, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು ಸರ್. ಚೆನ್ನಾಗಿದೆ ಸರ್. ಹೀರೋ ಚೆನ್ನಾಗಿದೆ.
ಚೆನ್ನಾಗೈತೆ.
ಡ್ಯಾನ್ಸ್ ಎಲ್ಲ ಚೆನ್ನಾಗಿದೆ, ಆದ್ರೆ ಲಾಸ್ಟ್ ಸೀನ್ ಒಂಚೂರು ಮಿಕ್ಸ್ ಆಗ್ಬಿಡ ಇದೆಲ್ಲ. ಅಂದ್ರೆ ಒಂದಿಗೂ ಹೋಲಿಕೆ ಆಗಿಲ್ಲ ಲಾಸ್ಟ್ ಸೀನ್ ಮಾತ್ರ. ಅವ್ರದ್ದು ತುಂಬಾ ಏನದು ಫೈಟಿಂಗ್ಸ್ ಎಲ್ಲ ಚೆನ್ನಾಗಿದೆ, ಡ್ಯಾನ್ಸು ಚೆನ್ನಾಗಿದೆ, ಆದರೆ ಎಮೋಷನ್ ಸ್ವಲ್ಪ ಲಾಸ್ಟ್ ಸೀನಲ್ಲಿ ಇತ್ತಲ್ಲ, ಇನ್ನೊಂಚೂರು ಏನಾದರೂ ಟ್ವಿಸ್ಟ್ ಏನಾದರೂ ಇದ್ದಿದ್ರೆ ಚೆನ್ನಾಗಿರೋದು. ಓಕೆ ಓಕೆ, ಶ್ರೀಲೀಲಾ ಬಾರಿ ಹಂಗೆ ಮಾಡಿದ್ಲಾದ್ರೆ ಶ್ರೀಲೀಲಾ ಓಕೆ.
ಚೆನ್ನಾಗಿದೆ ಬ್ರೋ ಮೂವಿ. ಫಾದರ್ ಫೀಲಿಂಗ್ ಎಲ್ಲ ಚೆನ್ನಾಗಿದೆ, ಬ್ರದರ್ ಸಿಸ್ಟರ್ ಸೆಂಟಿಮೆಂಟ್ ಚೆನ್ನಾಗಿದೆ, ಇಲ್ಲ ಫೈಟಿಂಗ್ ಎಲ್ಲ ಮಸ್ತಾಗಿದೆ. ಇನ್ನೂ ಸ್ಟೋರಿ ಇನ್ನೂ ಟ್ವಿಸ್ಟ್ ಇದೆ ಲಾಸ್ಟಲ್ಲಿ, ಇನ್ನೂ ನೆಕ್ಸ್ಟ್ ಪಾರ್ಟ್ 2 ಬರೋ ಚಾನ್ಸಸ್ ಇದೆ ಅನ್ಕೊಂತೀವಿ ಬ್ರೋ. ಚೆನ್ನಾಗಿ ಹಾಂ, ಇಲ್ಲ ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಅಲ್ಲ, ಹೀರೋ ಫಸ್ಟ್ ಫಿಲಮ್ ಅದು ಹಂಗ ಅನ್ಸುತ್ತಾ ನಿಮ್ಗೆ?
ಪ್ಲಸ್ ಅವರು ಫಸ್ಟ್ ಫಿಲಮ್ ಥರ ಅನ್ನಿಸ್ತಾ ಇಲ್ಲ, ಚೆನ್ನಾಗಿದೆ, ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ ಬ್ರೋ.
ಫೈಟ್ ಎಲ್ಲ ಹೆಂಗ್ ಮಾಡಿದ್ದಾರೆ?
ಓವರ್ ಅಂತಲೂ ಇಲ್ಲ, ನಾರ್ಮಲ್ ಆಗಿದೆ. ಏನು ನಾರ್ಮಲ್ ಮೂವೀಸಲ್ಲಿದೆ ಸೇಮ್ ಚೆನ್ನಾಗಿದೆ.
ಓಕೆ, ಎಷ್ಟು ಕೊಡ್ತೀರಾ ರೇಟಿಂಗ್?
ಬ್ರೋ 5ಗೆ 5.
ಸರ್ ತುಂಬಾ ಅದ್ಭುತವಾಗಿದೆ ಸರ್. ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ಕರ್ನಾಟಕಕ್ಕೆ ಸರ್. ಕರ್ನಾಟಕಕ್ಕೆ ನಿಜವಾಗ್ಲೂ ಕಿರೀಟಿ ಒಂದು ಹೊಸ ಸಿನಿಮಾ, ಫಸ್ಟ್ ಟೈಮ್ ಒಂದ್ಸಲ ಸರ್. ಒಂದು ತಂದೆ ಮಗನ ಆಕ್ಟಿಂಗು ಸುಮಾರು ದಿನಗಳ ನಂತರ ಇದೊಂದು ಅಟ್ಯಾಚ್ಮೆಂಟ್ ಆಯ್ತು ಸರ್ ಸಿನಿಮಾದಲ್ಲಿ. ನಿಜವಾಗ್ಲೂ ಒಳ್ಳೆ ಅದ್ಭುತವಾದಂತ ಸಿನಿಮಾ ಕೊಟ್ಟಿದ್ದಾರೆ. ಹ್ಯಾಟ್ಸ್ ಆಫ್ ಡೈರೆಕ್ಟ್ರೆ ಕಿರೀಟಿ ಅವರೇ, ಹ್ಯಾಟ್ಸ್ ಆಫ್, ಸೂಪರ್ ಹಿಟ್ ಮಾಡಿದ್ರಿ. ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಒಂದು ಕರ್ನಾಟಕಕ್ಕೆ ಮತ್ತೊಬ್ಬ ಪುನೀತ್ ರಾಜ್ಕುಮಾರ್ ಸಿಕ್ಕಿದ್ದಾನೆ. ನಿಜವಾಗ್ಲೂ ತುಂಬಾ ಖುಷಿ ಆಯ್ತದೆ. ಒಬ್ಬ ಮತ್ತೆ ಒಳ್ಳೆ ಒಳ್ಳೆ ಡ್ಯಾನ್ಸು, ಒಳ್ಳೆ ಫೈಟು, ಏನ್ರಿ ಅದು ಆಕ್ಟಿಂಗು. ಮೊದಲನೇ ಸಿನಿಮಾದಲ್ಲಿ super Kireeti acting super super. ನಮಸ್ತೆ ನಮಸ್ತೆ.
ಮೂವಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ತುಂಬ ಎಮೋಷನಲ್ ಮೂವಿ, ತುಂಬ ಸೆಂಟಿಮೆಂಟು ಸ್ಟೋರಿ, ತಂದೆ ಮಗನ ಸ್ಟೋರಿ. ಮತ್ತು ರವಿಚಂದ್ರನ್ ಸರ್ ತುಂಬ ಅಂದರೆ ತುಂಬ ಸೂಪರ್ ಆ್ಯಕ್ಟಿಂಗ್ ಮಾಡಿದ್ದಾರೆ. ಈ ಥರ ಮೂವಿನ ಯಾವತ್ತೂ ನೋಡಿಲ್ಲ. ಆಮೇಲೆ ಸೆಕೆಂಡ್ ಪುನೀತ್ ರಾಜ್ಕುಮಾರ್ ಅವರು ಡ್ಯಾನ್ಸಿಂಗು, ಫೈಟು ಸೂಪರ್ ಆಗಿದೆ, ಸಾಂಗ್ಸು, ಸೆಂಟಿಮೆಂಟ್. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ ಅಂತ ಕೇಳ್ಕೊತೀನಿ. ತುಂಬ ಚೆನ್ನಾಗಿದೆ ಮೂವಿ.
ಸಿನಿಮಾ ನೋಡಿ ಎಮೋಷನಲ್ ಆಗಿದ್ದೀರಾ?
ಹಾಂ
ಸಿನಿಮಾ ನೋಡಿ ಎಷ್ಟು ಎಮೋಷನಲ್ ಆಗಿದೆ?
ಸರ್,
ಸಿನಿಮಾ ನೋಡಿ ಎಮೋಷನಲ್ ಆಗಿರೋ ತರ ಕಾಣ್ತಾ
ಹೌದು ಸರ್, ಹೌದು. ಫುಲ್ ನನಗೆ ಎಮೋಷನ್ ಆಗಿದೆ ಸಿಕ್ಕಾಪಟ್ಟೆ. ಫುಲ್ ಸೆಂಟಿಮೆಂಟ್ ಸ್ಟೋರಿ. ತಂದೆ ಮಗನಿಗೆ ಏನು ಮಾಡ್ತಾನೆ, ಮಗ ತಂದೆಗೆ ಏನು ಮಾಡೋದು, ಈ ಥರ ಸ್ಟೋರಿ ಇರೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗೆ ಡ್ಯಾನ್ಸು, ಸಾಂಗ್ಸು, ಆಮೇಲೆ Sreeleela first time combination acting, super movie. Thank you.
Sir ಹೇಗಿತ್ತು ಸಿನಿಮಾ?
ಸರ್ ಚೆನ್ನಾಗಿದೆ, ಚೆನ್ನಾಗಿದೆ. Super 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 sir.
Kireeti ಅವ್ರ ಆಕ್ಟಿಂಗ್ ಹೇಗಿದೆ? ಡ್ಯಾನ್ಸ್
ಸೂಪರ್ ಸೂಪರ್, ಎಲ್ಲಾನು ಸೂಪರ್ ಸೂಪರ್, ಮೂವಿನೇ ಸೂಪರ್ ಸರ್, ಚೆನ್ನಾಗಿದೆ.
ಸರ್ ಹೇಗಿತ್ತು ಸರ್? ಹೇಳಿ.
ಸೇಮ್ ಅಪ್ಪು ಯಾವ ಥರ ಡ್ಯಾನ್ಸ್ ಮಾಡ್ತಾರಲ್ಲ ಅದೇ ಥರ ಅಲ್ಟಿಮೇಟ್ ಆಗಿತ್ತು ಡ್ಯಾನ್ಸ್ ಮಾತ್ರ. ಲಾಸ್ಟ್ ಡ್ಯಾನ್ಸು ಫಿಲಮ್ ಮಾತ್ರ ಫ್ಯಾಮಿಲಿ ಕೂತ್ಕೊಂಡು ನೋಡೋಂಥ ಫಿಲಮ್ ಚೆನ್ನಾಗಿದೆ. ರವಿಚಂದ್ರನ್ ಸರ್ದು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಹೀರೋಯಿನ್ ಆಗಲಿ ಹೀರೋ ಆಗಲಿ ತುಂಬ ಚೆನ್ನಾಗಿದೆ ಸರ್. ಒಳ್ಳೆ ಫ್ಯಾಮಿಲಿ ನೋಡೋಂಥ film sir. Thank you.
Kireeti ಅವ್ರ ಆಕ್ಟಿಂಗ್ ಹೇಗಿತ್ತು?
ಸಖತ್ತಾಗಿತ್ತು ಸರ್. ಚೆನ್ನಾಗಿ ಮಾತಾಡೋಕ್ಕೆ ಇಲ್ಲ. 100ಕ್ಕೆ 100% ಕೊಡ್ಬೋದು ಸರ್. ಕನ್ನಡ ಫಿಲಮ್ ಉಳಿಬೇಕಂದ್ರೆ ಇಂಥ ಫಿಲಮ್ ನೋಡ್ಬೇಕು ಸರ್ ಎಲ್ಲರೂ. Thank you.
ಸಿನಿಮಾ ನೋಡಿದ್ರಲ್ಲ, ಏನ್
ಸೂಪರ್ ಮೂವಿ. ಅಂದ್ರೆ ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು ಪ್ರತಿಯೊಬ್ರು, ಆ ಥರ ಏನೂ ಇಲ್ಲ. ಅಂದ್ರೆ ಫ್ಯಾಮಿಲಿ ಬಂದು ಕುತ್ಕೊಂಡು ನೋಡಿದ್ರೆ ಮಜಾ. ಯಾಕಂದ್ರೆ ಸಣ್ಣ ಮಕ್ಳಿಗೆ ಅರ್ಥ ಆಗುತ್ತೆ ಅದ್ರ ಫೀಲಿಂಗ್, ತಂದೆ ತಾಯಿ ಫೀಲಿಂಗ್ ಏನು ಅಂತಾರೆ ಎಲ್ಲ ಪ್ರತಿಯೊಂದು ಗೊತ್ತಾಗೋದು ನಾವು ಫ್ಯಾಮಿಲಿಯಿಂದಾನೆ ಬಂದು ಮಕ್ಕಳು ಇಡೀ ಫ್ಯಾಮಿಲಿ ಎಲ್ಲರೂ ಬಂದು ಕುತ್ಕೊಂಡು ನೋಡಿದ್ರೆ ಒಳ್ಳೇದೇ. ಯಾಕಂತಂದ್ರೆ ಇದರಲ್ಲಿ ತಿಳ್ಕೊಳ್ಳೋಂಥದ್ದು ತುಂಬ ಇದೆ. ತಂದೆ ಸ್ಥಾನ ಯಾವುದು, ತಾಯಿ ಸ್ಥಾನ ಯಾವುದು ಇದೆ, ಮಕ್ಕಳ ಸ್ಥಾನ ಹೆಂಗಿರುತ್ತೆ, ಯಾವ ಥರ ಬೆಳೆದ್ರೆ ಹೆಂಗಿರುತ್ತೆ ಅಂತ ಅದನ್ನ ತಿಳ್ಕೊಳ್ಳೋದು ತುಂಬ ಒಳ್ಳೇದು.
ಕಿರೀಟಿ ಅವ್ರ ಆಕ್ಟಿಂಗ್ ಹೇಗಿದೆ?
ಆ್ಯಕ್ಟಿಂಗು ಸ್ಟಾರ್ಟಿಂಗ್ ಹೊಸ ಮೂವಿನೇ ಅವರು ಹೊಸ್ದಾಗಿ ಮಾಡ್ತಾ ಇರೋದು, ಇದೇ ಫಸ್ಟ್ ಟೈಮ್ ಮಾಡಿರೋದು ಅವರು. ನೋಡೋದಕ್ಕೆ ತುಂಬಾ ಹಳುಬ್ರು ಅನ್ನಂಗೆ ಕಾಣಿಸ್ತಾರೆ. ಯಾಕಂತಂದ್ರೆ ಆ ರೀತಿ ಆಕ್ಟಿಂಗ್ ಮಾಡಿದ್ದಾರೆ, ಎಮೋಷ್ನಲ್ ಆಗಿ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೇದೇನೆ.
ಡ್ಯಾನ್ಸ್ ಎಲ್ಲ ಹೇಗಿತ್ತು?
ಡ್ಯಾನ್ಸಿಂಗ್ ಅಲ್ಲಿ ಸೂಪರ್ ಸರ್, ಹೇಳಂಗೆ ಇಲ್ಲ. ಇದುವರೆಗೂ ನಾವು ನೋಡಿದ ಡ್ಯಾನ್ಸ್ಗಳಲ್ಲಿ ಅಪ್ಪು ಸರ್ ಹೆಂಗ್ ಮಾಡಿದ್ದಾರೆ ಅದೇ ತರನೇ ಅವರು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಒಳ್ಳೊಳ್ಳೆ ಮೂವೀಸ್ ಕೊಡ್ಲಿ ಅಂತ ನಾನು ಕೇಳ್ಕೊಂತೀನಿ.
ಕನ್ನಡ ಇಂಡಸ್ಟ್ರಿಗೆ ಪ್ರಾಮಿಸಿಂಗ್ ಹೀರೋ ಆಗ್ತಾರ?
ಆಗ್ತಾರೆ ಸರ್, ಪಕ್ಕ ಆಗ್ತಾರೆ. ನೆಕ್ಸ್ಟ್ ಮೂವೀಸ್ಗಳು ಇನ್ನೂ ಚೆನ್ನಾಗಿ ಕೊಡ್ಲಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಇನ್ನು ಮುಂದೆ ಕೊಡ್ಲಿ. Thank you.
Sir, ನಾವು ಯಾವುದೇ ರೀತಿ ಕಂಪೇರ್ ಮಾಡೋ ಅವಶ್ಯಕತೆ ಇಲ್ಲ. ಚಿತ್ರ ಚೆನ್ನಾಗಿದೆ, ಮನರಂಜನೆ ನಮ್ಗೆ ತುಂಬಾ ಇಂಪಾರ್ಟೆಂಟ್. ಅದನ್ನ ಇಲ್ಲಿ ರಂಜಿಸ್ತಿದ್ದಾರೆ. ಸೆಕೆಂಡ್ ಹಾಫ್ ಅಲ್ಲೂ ಇನ್ನೂ ರಂಜಿಸ್ತಾರೆ. ಮೂವಿ ಸಖತ್ತಾಗಿ ಬರುತ್ತೆ, ಕಾದ್ ನೋಡೋಣ. ಪಕ್ಕ ಮಾಸ್ ಮೂವಿ. ದಯವಿಟ್ಟು ಯಾವುದೇ ಭೇದ ಭಾವ ಇಲ್ಲದೆ, ಫ್ಯಾನ್ಸ್ ವಾರ್ ಇಲ್ಲದೆ ಕನ್ನಡ ಚಿತ್ರಮಂದಿರವನ್ನು ಕನ್ನಡ ರಸಿಕರು ಚಿತ್ರಮಂದಿರದಲ್ಲಿ ಬಂದು ನೋಡಿ. ತುಂಬಾ ಅದ್ಭುತವಾಗಿದೆ ಮೂವಿ.